ಹಂಪಿ ಇದು ಅಚ್ಯುತರಾಯ ದೇವಾಲಯದ ಮುಂಭಾಗದಲ್ಲಿರುವಂಥ ಒಂದು ವಿಶಾಲವಾದ ಆವರಣ. ಹಂಪಿಯನ್ನು ನಾವು ಬಿಸಿಲುಗಾಲದಲ್ಲಿ ನೋಡೋದಕ್ಕೂ ಮಳೆಗಾಲದಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆ ಉರಿ ಬಿಸಿಲಿನಲ್ಲೂ ಕೂಡ ಅದೊಂದು ರೀತಿಯ ದೃಶ್ಯ ರೂಪ ಇಲ್ಲಿ ಕಂಡುಬರುತ್ತೆ. ಎಲ್ಲ ಗಿಡ ಮರಗಳು ಒಣಗಿದ ರೀತಿಯಲ್ಲಿದ್ದಾಗ ಹಂಪೆಯ ಪ್ರತಿಯೊಂದು ಬಂಡೆ, ಕಂಬ, ಕೆತ್ತನೆಗಳು ಸ್ಪಷ್ಟವಾಗಿ ಆ ಟೈಮಲ್ಲಿ ನಮಗೆ ಕಾಣುತ್ತೆ. ಅದೇ ರೀತಿಯಾಗಿ ಈ ಒಂದು ಮಳೆಗಾಲದಲ್ಲಿ ಹಂಪಿಯನ್ನು ನಾವು ನೋಡೋದಾದರೆ ಹಸಿರು ಆ ಬಂಡೆಗಳನ್ನು, ಕೆಲವೊಂದು ಸ್ಮಾರಕಗಳನ್ನ ಮುಚ್ಚಿ ಇಟ್ಕೊಳ್ಳುತ್ತೆ. ಈಗ ನೋಡ್ಬೋದು, ಒಂದು ಬಂಡೆ ಸುತ್ತಲೂ ಹಸಿರು ಹೇಗೆ ಮೆತ್ತಿಕೊಂಡ ರೀತಿಯಲ್ಲಿ ಕಾಣ್ತಾ ಇದೆ. ಹಂಪಿಯ ಒಂದು ಎರಡು ದೃಶ್ಯಗಳಿವು. ಬಿಸಿಲುಗಾಲದಲ್ಲೇ ಒಂದು ರೂಪ, ಮಳೆಗಾಲದಲ್ಲೇ ಇನ್ನೊಂದು ರೂಪ. ಮತ್ತು ಇಲ್ಲಿ ಮಳೆ ಬಂತು ಅಂದರೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾಲು ಸಾಲಾಗಿ ಅಲ್ಲಲ್ಲೇ ಮಂಟಪಗಳು ನಮಗೆ ರಕ್ಷಣೆ ಕೊಡುತ್ತೆ. ಮತ್ತು ಇಂತಹ ಒಂದು ಸಮಯದಲ್ಲಿ ಮಳೆಗಾಲದಲ್ಲಿ ಎಷ್ಟು ಹಚ್ಚ ಹಸಿರಾಗಿರುತ್ತೆ ಈ ಸ್ಥಳ ಅಂದರೆ, ಈಗ ಕಾಣ್ತಿರೋದು ಬೆಳಗಿನ ಸಮಯ. ಈ ಸಮಯದಲ್ಲಿ ಅಷ್ಟಾಗಿ ಇಲ್ಲಿ ಯಾರೂ ಜನ ಓಡಾಟ ಇಲ್ಲ. ಇಂತಹ ಒಂದು ಸಮಯದಲ್ಲಿ ಅಚ್ಯುತರಾಯ ದೇವಾಲಯವನ್ನು ನಾವು ನೋಡೋದು ಎಂಥ ಸುಂದರ ಅಂತ ಅಂದರೆ ಅದನ್ನು ನೋಡಿರೋರ್ಗಷ್ಟೇ ಗೊತ್ತಾಗೋದು. ಯಾಕಂದರೆ ನಿಜವಾಗ್ಲೂ ತುಂಬ ಹಸಿರಾಗಿದೆ ಸುತ್ತಲೂ. ಮತ್ತು ಈ ದೃಶ್ಯವನ್ನು ನಾವು ಕೆಳಗೆ ನಿಂತು ನೋಡೋದಕ್ಕೂ ಮಾತಂಗ ಬೆಟ್ಟದ ಮೇಲೆ ನಿಂತು ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಅಂದರೆ ಅಲ್ಲಿ ಇನ್ನೂ ತುಂಬ ರಮಣೀಯವಾಗಿ ಕಾಣುತ್ತೆ. ಹಂಪಿಯ ಇತಿಹಾಸವನ್ನು ಹೇಳ್ಕೊಂಡೋದ್ರೆ ಅದೊಂದು ರೀತಿಯ ರೋಚಕತೆ. ಆದರೆ ಹಂಪಿಯ ಸೌಂದರ್ಯವನ್ನು ವರ್ಣನೆ ಮಾಡ್ತಾ ಹೋದರೆ ಅದು ಇನ್ನೊಂದು ಥರ ರೋಮಾಂಚನ. ಈ ಸ್ಥಳ ಹೇಗೆ ಅಂತಂದರೆ ನಾವು ಹುಡ್ಕೋದೇ ಬೇಡ, ಅಲ್ಲೇನಿದೆ, ಅಲ್ಲಿ ಯಾವ ಶಿಲ್ಪ ಇದೆ, ಇಲ್ಲೇನು ಸಿಗುತ್ತೆ ಅಂತ. ನಾವು ಯಾವ ಕಡೆ ನೋಡಿದ್ರೂ ಕೂಡ ಏನಾದರೂ ಒಂದೊಂದು ಕೆತ್ತನೆಗಳು ನಮಗೆ ಅಲ್ಲಲ್ಲೇ ಗೋಚರವಾಗ್ತಾ ಹೋಗುತ್ತೆ. ಮತ್ತು ಕೆಲವೊಂದು ಶಿಲ್ಪಗಳನ್ನ ನೋಡಿದ್ರೆ ನಮಗೆ ಅರ್ಥನೇ ಆಗೋದಿಲ್ಲ. ಅದರರ್ಥ ಆ ಕೆತ್ತನೆಗೆ ಅರ್ಥ ಇಲ್ಲವೆಂದಲ್ಲ, ನಮಗೆ ಅದು ಅರ್ಥ ಆಗ್ತಿಲ್ಲ ಅಥವಾ ಅಷ್ಟು ಸ್ಪಷ್ಟವಾಗಿ ನಮಗೆ ಕಾಣಿಸ್ತಾ ಇರಲ್ಲ.
ನಿಜಕ್ಕೂ ಹಂಪಿ ಒಂದು ಅದ್ಭುತವೇ ಸರಿ. ಹಂಪಿನ ಕೆಲವರು ನೋಡೋ ದೃಷ್ಟಿ ಬೇರೆ, ಅಂದರೆ ಅವರು ಜಸ್ಟ್ ಹಂಪಿ ನೋಡಬೇಕು ಅಂತ ಬಂದಿರ್ತಾರೆ, ಹಂಪಿಯ ದೇವಾಲಯಗಳನ್ನ ವೀಕ್ಷಣೆ ಮಾಡಬೇಕು ಅಂತ ಅಷ್ಟೇ ಬಂದಿರ್ತಾರೆ. ಆದರೆ ಹಂಪಿ ಬಗ್ಗೆ ತಿಳ್ಕೊಂಡು ಹಂಪಿಗೆ ಭೇಟಿ ಕೊಟ್ಟರೆ ಅದರ ಒಂದು ವೈಶಿಷ್ಟ್ಯತೆ ಇಮ್ಮಡಿಸುತ್ತೆ. ನೋಡ್ಬೋದು ಎಷ್ಟು ಹಸಿರಾಗಿದೆ, ಎಲ್ಲೋ ಒಂದು ಯಾವುದೋ ಒಂದು ಹಸಿರ ಸೌಂದರ್ಯ ರಾಶಿಯ ಮಧ್ಯ ಮಾಣಿಕ್ಯದಂತಿದೆ ಒಂದೊಂದು ಇಲ್ಲಿನ ಬಂಡೆಗಲ್ಲುಗಳಾಗಲಿ, ದೇವಸ್ಥಾನದ ಕಂಬಗಳು, ಅವಶೇಷಗಳು ಎಲ್ಲ. ಮತ್ತು ನಮಗೆ ಕೆಲವೊಂದು ಏನಕ್ಕೋಸ್ಕರ ಕೆತ್ತಿದ್ರು, ಮತ್ತು ಕೆಲವೊಂದು ಮಂಟಪಗಳನ್ನೂ ಅಷ್ಟೇ ಏನಕ್ಕೋಸ್ಕರ ಇದನ್ನು ಮಾಡಿದರು ಅನ್ನೋದು ಗೊತ್ತೇ ಆಗೋದಿಲ್ಲ. ಅಂಥದ್ದನ್ನು ನಾವು ತಿಳ್ಕೊಳ್ಳೋಕ್ಕಾಗದೇ ಇರೋ ಕಾರಣಕ್ಕೋ ಅಥವಾ ಅದಕ್ಕೆ ಅಷ್ಟು ಅಲಂಕೃತವಾಗಿಲ್ಲ ಅನ್ನೋ ಕಾರಣಕ್ಕೋ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಅದರ ಹತ್ರಕ್ಕೂ ಹೋಗೋದಿಲ್ಲ. ಕೇವಲ ಹೆಚ್ಚಾಗಿ ಜನ ಎಲ್ಲಿ ಹೋಗ್ತಾ ಇರ್ತಾರೋ, ಏನನ್ನ ನೋಡ್ತಾ ಇರ್ತಾರೋ, ಮತ್ತು ಅಲಂಕಾರಿಕವಾಗಿ ಏನು ಕಾಣುತ್ತೋ ಅದನ್ನು ಮಾತ್ರ ನೋಡೋಕೆ ಹೋಗ್ತೀವಿ. ಆದರೆ ನಿಜಕ್ಕೂ ಹಂಪಿಲಿ ಆ ಥರ ಅಲ್ಲ. ನಾವು ನೋಡುವಂಥ ಪ್ರತಿಯೊಂದು ಸ್ಮಾರಕ ಆಗಲಿ, ಅವಶೇಷಗಳಾಗಲಿ, ಯಾವುದೇ ಒಂದು ಬಂಡೆ ಆಗಲಿ, ಅಲ್ಲೊಂದು ವಿಶೇಷತೆ ಇದ್ದೇ ಇರುತ್ತೆ. ನಿಜವಾಗ್ಲೂ ನಾವು ವಿರೂಪಾಕ್ಷಯಿಂದ ವಿಠಲ ದೇವಸ್ಥಾನಕ್ಕೆ ಹೋಗುವಂಥ ದಾರಿಲಿ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಒಂದು ಚಿತ್ರವಾಗಿರಲಿ, ಒಂದು ಕೆತ್ತನೆ ಆಗಿರಲಿ, ಒಂದು ಶಾಸನ ಏನಾದರೂ ಒಂದು ನಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಇನ್ನಷ್ಟು ಕೂಡ ಹೊಸ ಹೊಸ ಮಾಹಿತಿ ಕೂಡ ಶಾಸನಗಳಿಂದ ನಮಗೆ ಇನ್ನೂ ಗೊತ್ತಾಗ್ತಾನೆ ಇದೆ. ಅಂದರೆ ನಾವು ಕಂಡಂತೆ ಇಷ್ಟಾದರೆ ಕಾಣದೇ ಇರುವಂತಹ ಒಂದು ಶಾಸನದ ಮಾಹಿತಿಗಳು ಇನ್ನೂ ಅದೆಷ್ಟು ಅಡಗಿರ್ಬೋದು. ಈ ದೇವಾಲಯಗಳು ಮಾತ್ರ ಅಲ್ಲ, ನಮ್ಮ ಈ ಒಂದು ಹಂಪಿಯ ಸುತ್ತಮುತ್ತ ಏನು ಈ ಪರ್ವತ ರಾಶಿಗಳನ್ನ ನಾವು ನೋಡ್ತೀವಿ, ಬಂಡೆಗಳು, ಆ ಬಂಡೆಗಳ ರಾಶಿಯಲ್ಲೂ ಕೂಡ ಕೆಲವೊಂದು ಕೆತ್ತನೆ ಮಂಟಪಗಳು, ನಮಗೆ ಕಾಣದೇ ಇರುವಂಥ ಒಂದು ನಿಗೂಢ ಜಗತ್ತು ಕೂಡ ಅಡಗಿದೆ. ಈಗ ನಾವು ಮಾತಂಗ ಪರ್ವತ ನೋಡ್ಬೋದು. ನೋಡೋದಕ್ಕೆ ಒಂದು ಬೆಟ್ಟದ ರೀತಿ ಅಷ್ಟೇ ಅದು ಕಾಣುತ್ತೆ. ಮೇಲ್ಗಡೆ ಒಂದು ದೇವಾಲಯ ಇದೆ. ಆದರೆ ಆ ಮಾತಂಗ ಬೆಟ್ಟದಲ್ಲೂ ಕೂಡ ಆ ಒಂದು ಪರ್ವತದ ಒಳಗೆ ಗುಹೆಯ ಆಕಾರದ ಕೆಲವು ಅವಶೇಷಗಳಿದೆ, ಕಂಬಗಳಿದೆ, ಆ ಬಾಗಿಲೇ ಇದೆ ಅಲ್ಲಿ ನಾವು ಒಳಗಡೆ ಹೋಗೋದಕ್ಕೆ.
ಇವೆಲ್ಲ ಏನಂದರೆ ನಮಗೆ ಎಷ್ಟು ನಾವು ಕಂಡಿರ್ತೀವಿ, ಕೇಳಿರ್ತೀವಿ, ಅಷ್ಟನ್ನು ಮಾತ್ರ ಹಂಪಿಲಿ ಹೋದಾಗ ನೋಡೋದಕ್ಕೆ ಇಷ್ಟಪಡೋದು. ಅಂದರೆ ಕೆಲವು ಜನ ಹೊಸಬ್ರಾಗಿರ್ಬೋದು ಅಥವಾ ಇನ್ನಿತರರು. ಆದರೆ ನಿಜವಾಗ್ಲೂ ಹೇಳಬೇಕಂದ್ರೆ ಹಂಪಿ ಬಗ್ಗೆ ಏನಕ್ಕೆ ತಿಳ್ಕೊಂಡು ಓದ್ಕೊಂಡು ಹೋಗಬೇಕು ಅಂತಂದರೆ, ನಾವೇನು ನೋಡ್ತೀವೋ ಅದನ್ನು ಬಿಟ್ಟು ಇನ್ನಷ್ಟು ನಿಗೂಢವಾಗಿರುವಂತಹ ಸ್ಥಳಗಳು ಹಂಪಿಲಿದ್ದಾವೆ. ಇದನ್ನೇ ಯಾಕೆ ಹೇಳೋಕೆ ಹೊರಟೆ ಅಂತಂದರೆ, ಬರೀ ನೋಡುವಂತಹ ಸ್ಥಳಗಳನ್ನೇ ನೋಡಿ ನೋಡಿ ನಮಗೆ ಇಲ್ಲೇನಾಗ್ತಾ ಇದೆ ಅಂತಂದರೆ, ನೋಡುವಂಥ ಸ್ಥಳ ಮಾತ್ರ ರಕ್ಷಣೆಗೊಳಪಡ್ತಾ ಇದೆ. ಇನ್ನು ಉಳಿದಂತಹ ತೆರೆಮರೆಯಲ್ಲಿರುವಂತಹ ಅನೇಕ ಒಂದೊಂದು ಸ್ಮಾರಕಗಳೇನಾಗ್ತಾ ಇದ್ದಾವೆ ಅಂತಂದರೆ, ಅಲ್ಲಿ ಜನ ಸಂಚಾರ ಇಲ್ಲದೆ, ಓಡಾಟ ಇಲ್ಲದೆ, ನೋಡೋರ ಸಂಖ್ಯೆ ಇಲ್ಲದೆ, ರಕ್ಷಣಾ ಸಿಬ್ಬಂದಿಗಳ ಸಂಖ್ಯೆಗಳು ಅಂದರೆ ಯಾರೂ ಇಲ್ಲದೆ ಅವು ಅನಾಥವಾಗಿ ಹೋಗ್ತಾ ಇದ್ದಾವೆ. ಉದಾಹರಣೆಗೆ ನಾವು ಹನುಮನ ಪಾದದಾರಿಲಿ ಸಿಗುವಂತಹ ದೇವಾಲಯಗಳು, ಸರಸ್ವತಿ ಮಂದಿರ, ಇನ್ನು ಚಂಡಿಕೇಶ್ವರ ದೇವಾಲಯದ ಹಿಂಭಾಗದಲ್ಲಿರುವ ಚಂಡಿಕೇಶ್ವರ ಬಜಾರ್ ಅಥವಾ ಹಿರೇಛತ್ರ, ಇವೆಲ್ಲವೂ ಕೂಡ. ಇದನ್ನು ಬಿಟ್ಟು ಇನ್ನೂ ಕೂಡ ನಾವು ಆನೆಲಯ ಹಿಂಭಾಗಕ್ಕೆ ಹೋದಾಗ ಆ ಹೆಬ್ಬಾಗಿಲುಗಳಾಗಿರಲಿ, ಅಲ್ಲಿರುವ ವಿಷ್ಣು ದೇವಾಲಯ, ಜೈನ ದೇವಾಲಯ, ಇವೆಲ್ಲ ನಿಜವಾಗ್ಲೂ ಇವು ಇನ್ನಷ್ಟು ರಕ್ಷಣೆಗೊಳಪಟ್ಟರೆ ಮತ್ತೆ ತಲೆ ಎತ್ತಿ ನಿಲ್ಲುತ್ತೆ. ಬರೋರು ಏನು ಮಾಡ್ತಾರೆ ಅಂದರೆ ಆನೆಲಯ ಅಷ್ಟಕ್ಕೆ ಹೋಗಿ ಸ್ಟಾಪ್ ಆಗೋಗ್ತಾರೆ. ಮುಂದಕ್ಕೆ ಅಂದರೆ ಇನ್ನೂ ಒಂದು ವಿಷಯ ಅಂತಂದರೆ ಅಲ್ಲಿ ಜನಸಂಚಾರಗಳು ಕಡಿಮೆ, ನೋಡೋರ ಸಂಖ್ಯೆನೂ ಕಡಿಮೆ. ಹೋಗೋರು ಯಾರಾದರೂ ಇದ್ದಾಗ ಕೆಲವರು ಹೋಗಿ ನೋಡ್ಕೊಂಬರ್ತಾರೆ. ಅಲ್ಲಿ ಹೋಗದೇ ಇರೋ ಕಾರಣ ಏನಾಗುತ್ತೆ, ಮತ್ತು ಅಲ್ಲಿ ಚಿರತೆ ಇದೆ, ಕರಡಿ ಇದೆ ಅನ್ನೋ ಒಂದು ಭಯ ಕೂಡ ಇರೋದ್ರಿಂದ ಅಲ್ಲಿ ಯಾರೂ ಹೋಗಲ್ಲ. ಮತ್ತು ರಸ್ತೆ ಕೂಡ ಅಷ್ಟು ಚಿಕ್ಕದಾಗಿದೆ, ಗಿಡ ಗಂಟಿಗಳು ಮಧ್ಯೆ ಮಧ್ಯೆ ಬೆಳ್ಕೊಂಡಿದೆ, ಆದ್ದರಿಂದ ಅಷ್ಟು ಧೈರ್ಯನೂ ಮಾಡಲ್ಲ ಯಾರೂ ಹೋಗೋದಕ್ಕೆ. ಈ ವಿಡಿಯೋ ಮುಖಾಂತರ ಅದೇ ಹೇಳೋಕ್ಕೆ ಇಷ್ಟಪಡ್ತಾ ಇರೋದು. ನೆಕ್ಸ್ಟು ಹೋದಾಗ ಹಂಪಿ ಬಗ್ಗೆ ಸ್ವಲ್ಪ ಓದ್ಕೊಂಡು ಹೋದರೆ ನೀವು ಇನ್ನೂ ಹೆಚ್ಚಾಗಿ ತಿಳ್ಕೊಬೋದು. ಬರೀ ನೋಡೋದಕ್ಕಿಂತ ತಿಳ್ಕೊಂಡು ಹೋದಾಗ ಅದರ ಒಂದು ಮಜಾನೇ ಬೇರೆ ಇರುತ್ತೆ ಹಂಪಿಲಿ. ವಿರೂಪಾಕ್ಷ ದೇವಾಲಯದಲ್ಲೂ ಅಷ್ಟೇ, ನಾವು ವಿರೂಪಾಕ್ಷ ದೇವಾಲಯ ಮಾತ್ರ ನೋಡೋದು, ದೇವ್ರ ದರ್ಶನ ಮಾಡ್ಕೊಳ್ಳೋದು, ಪಕ್ಕದಲ್ಲಿ ನದಿ ಹತ್ರ ಹೋಗೋದು, ಇಷ್ಟು ಮಾತ್ರ ಇರುತ್ತೆ. ಮತ್ತು ನಾವು ಪಕ್ಕದಲ್ಲಿ ಹೇಮಕೂಟ ನೋಡ್ತೀವಿ. ಆದರೆ ಹೇಮಕೂಟ ವಿರೂಪಾಕ್ಷ ದೇವಾಲಯದ ಹಿಂಭಾಗಕ್ಕೂ ಅಂಟಿಕೊಂಡಂತೆ ಇರುವ ಒಂದು ಪುಷ್ಕರಣಿ, ಅದು ಲೋಕಪಾವನಿ ಪುಷ್ಕರಣಿ. ಆ ಪುಷ್ಕರಣಿ ಬಗ್ಗೆ ಜಾಸ್ತಿ ಯಾರಿಗೂ ಗೊತ್ತಿಲ್ಲ. ಇತ್ತೀಚೆಗೆ ಅದು ಕೆಲವೊಬ್ಬರಿಂದ ಫೋಟೋ ಮೂಲಕ, ವಿಡಿಯೋ ಮೂಲಕ, ಇನ್ಸ್ಟಾದಲ್ಲಿ ರೀಲ್ಸ್ಗಳ ಮೂಲಕ ಗೊತ್ತಾಗ್ತಾ ಇದೆ. ಆದರೂ ಕೂಡ ಅಲ್ಲಿ ಜಾಸ್ತಿ ಹೋಗೋದಿಲ್ಲ, ಯಾರಿಗೂ ಗೊತ್ತೇ ಇಲ್ಲ ಅದು ಅಲ್ಲಿದೆ ಅಂತ. ಅಲ್ಲೂ ಕೂಡ ಈ ವಿಡಿಯೋ ಮೂಲಕ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಹೋದಾಗ ವಿರೂಪಾಕ್ಷ ದೇವಾಲಯದ ಹಿಂಭಾಗದಲ್ಲಿ ನಾವು ಆ ಒಂದು ತಲೆ ಕೆಳಗಾಗಿರುವಂತಹ ಗೋಪುರದ ನೆರಳೇನು ಬೀಳುತ್ತೋ ಅಲ್ಲಿ ಹೋದಾಗ ನಮಗೆ ಒಂದು ಮೆಟ್ಲು, ಒಂದು ಹಿಂದ್ಗಡೆ ಬಾಗಿಲು ಸಿಗುತ್ತೆ. ಆ ಬಾಗಿಲು ಮೂಲಕ ಹೋದಾಗ ನಮಗೆ ಎಡಗಡೆ ಇನ್ನೊಂದು ಬಾಗಿಲು ಸಿಗುತ್ತೆ. ನೀವು ಆ ಬಾಗಿಲ ಹತ್ರ ಹೋದರೆ ನಮಗೆ ಅಲ್ಲಿ ಪುಷ್ಕರಣಿ ಇರೋದು ಗೊತ್ತಾಗುತ್ತೆ. ನೀವು ಅಲ್ಲಿ ಹೋದಾಗ ನೋಡ್ಬೋದು. ಅದು ಇನ್ನೂ ಒಂದು ತುಂಬ ಚೆನ್ನಾಗಿದೆ. ಯಾಕೆಂದರೆ ಸುತ್ತಲೂ ಬಾಳೆ ತೋಟಗಳು, ಒಂದು ಬದಿಲಿ ನಮಗೆ ಹೇಮಕೂಟ ಕಾಣುತ್ತೆ, ಇನ್ನೊಂದು ಕಡೆ ವಿರೂಪಾಕ್ಷ ಕಾಣುತ್ತೆ. ಅದು ನಿಜವಾಗ್ಲೂ ಒಂದು ಸುಂದರವಾದ ಕಲ್ಯಾಣಿ ಅಂತಲೇ ಹೇಳ್ಬೋದು. ಪಕ್ಕದಲ್ಲಿ ನಮಗೆ ಶಿವನ ಮೂರ್ತಿಗಳಿರೋದು ಕಾಣಿಸುತ್ತೆ. ನಿಜವಾಗ್ಲೂ ನೀವು ಇದು ನೋಡ್ತಾ ಇರ್ಬೋದು ಎಷ್ಟು ಸುಂದರ ನಮ್ಮ ಹಂಪಿ ಅಂತಂದರೆ. ಹಂಪಿಯ ಅಭಿಮಾನಿಗಳಾದವ್ರಿಗೆ ಮಾತ್ರ ಅದರ ವೈಶಿಷ್ಟ್ಯತೆ ಗೊತ್ತಾಗೋದು. ನಮಗೆ ಅಚ್ಯುತರಾಯ ದೇವಾಲಯದಲ್ಲಿ ಈ ಥರ ಎರಡು ದ್ವಾರಗಳು ಕಾಣಿಸುತ್ತೆ. ಆ ಒಂದನೇ ದ್ವಾರ ನಮಗೆ ವಿರೂಪಾಕ್ಷ ದೇವಾಲಯದ ಎದುರುಗಡೆ ಇರುವಂಥ ಮಾರುಕಟ್ಟೆಯ ದಾರಿಯಲ್ಲಿ ಸಿಗೋ ಒಂದು ಉಪ್ಪರಿಗೆ ಮೆಟ್ಟಲಿದೆ. ಆ ಮೆಟ್ಟಿಲಿನ ಮೂಲಕ ಬಂದಾಗ ಅಚ್ಯುತರಾಯ ದೇವಾಲಯಕ್ಕೆ ಇದು ದಾರಿ ಕಲ್ಪಿಸುತ್ತೆ, ಆ ಮೊದಲನೇ ದ್ವಾರ. ಈಗ ನೋಡಿದ ಎರಡನೇ ದ್ವಾರ ನಮಗೆ ಮಾತಂಗ ಬೆಟ್ಟಕ್ಕೆ ಹೋಗುವಂತಹ ದಾರಿಯನ್ನು ಕಲ್ಪಿಸುತ್ತೆ. ಮತ್ತು ಇದೇ ಥರ ನಾವು ಅಚ್ಯುತರಾಯ ದೇವಾಲಯಕ್ಕೆ ಬಂದರೆ ಅಲ್ಲಿಗೆ ಸ್ಟಾಪ್ ಮಾಡಿ, ಅಂದರೆ ಕೆಲವರು ಹೋಗ್ತಾರೆ. ಅಚ್ಯುತರಾಯ ದೇವಾಲಯದ ಹಿಂಭಾಗದಲ್ಲಿ ನಾವು ಬಳಸ್ಕೊಂಡು ಹೋದಾಗ ಅಲ್ಲೊಂದು ಕಿರುದ್ವಾರ ಕಾಣಿಸುತ್ತೆ, ನೋಡ್ಬೋದು, ಆ ಗೋಡೆಗೆ ಅಂಟ್ಕೊಂಡಂಗೆ. ಆ ದ್ವಾರದ ಮೂಲಕ ನಾವು ಹೊರಗಡೆ ಹೋದಾಗ ನಮಗೆ ಅಲ್ಲಿ ಹತ್ತು ಕೈಯಮ್ಮ ಅನ್ನೋ ಒಂದು ದುರ್ಗೆಯ ಶಿಲ್ಪ ಕಾಣಿಸುತ್ತೆ, ಬಂಡೆಗಲ್ಲು ಶಿಲ್ಪ ಅದು. ಮತ್ತು ನಮಗೆ ಆ ಹತ್ತು ಕೈಯಮ್ಮ ಶಿಲ್ಪದ ಮುಂದೆ ಹೋಗೋಕ್ಕೂ ಮುಂಚೆನೇ ಒಂದು ಮಂಟಪ ಸಿಗುತ್ತೆ. ಆ ಮಂಟಪದ ಕೆಳಗೆ ಒಂದು ಬಂಡೆ ಇದೆ. ಆ ಬಂಡೆಯ ಕೆಳಗೆ ಒಂದೆರಡು ಶಿವಲಿಂಗಗಳು ಇರೋದು ನಮಗೆ ಗೊತ್ತಾಗುತ್ತೆ. ಮುಂದೆಂದಾದರೂ ನೀವು ಅಚ್ಯುತರಾಯ ದೇವಾಲಯಕ್ಕೆ ಬಂದಾಗ ಹಿಂಭಾಗದಲ್ಲಿರೋ ಈ ಒಂದು ಹತ್ತು ಕೈಯಮ್ಮ ಹಾಗೂ ಶಿವಲಿಂಗಗಳನ್ನ ನೋಡೋದು ಮರಿಬೇಡಿ.